ಇಡೀ ಟೀಮು ಹಾಗೆ ಉಳ್ಕೊಳ್ಳಿ. ನೂರಾರು ಸಾವಿರಾರು ಚಿತ್ರಗಳು ಈ ಒಂದು ಸಂಸ್ಥೆಯಿಂದ ಹೊರಬರೋ ಹಂಗಾಗಲಿ. All the best. Thank you Shivu sir, thank you Harshita, Harshit, ಇಡೀ ಟೀಮ್ಗೆ ಒಳ್ಳೇದಾಗಲಿ. Thank you.
Brindavana creations, ನಮ್ಮ ಹರ್ಷಿತ್ ಮತ್ತು ಶಿವು ಸರ್ ಇಬ್ಬರು ಸೇರಿ ಒಂದು ಹೊ ಒಂದು ಉತ್ಸಾಹದ ಟೀಮ್ ಅಂತಲೇ ಹೇಳ್ಬೋದು ಇದು. ನಾನು ತುಂಬ ದಿವಸದಿಂದ ಅವ್ರ ಜೊತೇಲಿ ಇದ್ದೀನಿ. ಭಾಳ ಉತ್ಸಾಹವಾಗಿ ಒಂದು ಅದ್ಭುತವಾದ ಕಥೆಯನ್ನು ಶಿವು ಸರ್ ಮಾಡ್ಕೊಂಡಿದ್ದಾರೆ. ಅವರೇ ಕೂಡ ನಿರ್ದೇಶನ ಮಾಡ್ತಿದ್ದಾರೆ. ಟೀಮು ತುಂಬ ತುಂಬ ಅದ್ಭುತವಾಗಿದೆ. ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ, ಆಸೆ ನನಗೂ ಇದೆ. ಖಂಡಿತ ಮಾಡೇ ಮಾಡ್ತಾರೆ. ಇದೊಂದು ಯಶಸ್ಸನ್ನು ಕಂಡೇ ಕಾಣುತ್ತೆ. ಇಡೀ ಟೀಮ್ಗೆ ಆಲ್ the best, ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ಆಮ್, ಬಹುಶಃ ಹರ್ಷಿತ್ ಅವ್ರ ಜೊತೆ ಇದು ಎರಡನೇ cinema. Thank you so much ಈ ಆಪರ್ಚುನಿಟಿಗೆ. ಆ್ಯಂಡ್ ಮೊದಲನೇ ಸಾರಿ ನಾನು ಈ ಥರದ್ದು ಒಂದು ಪಾತ್ರ ಮಾಡ್ತಾ ಇರೋದು. ಹೇಳ್ಬೋದಾ ಸಿನಿಮಾ ಬಗ್ಗೆ ಅಥವಾ ಪಾತ್ರದ ಬಗ್ಗೆ?
ಇವತ್ತು ಬರೀ ಟೈಟಲ್ ಬಗ್ಗೆ ಅಷ್ಟೇ ಮಾತು.
ಓಕೆ, ನನಗೂ ಇವತ್ತೇ ರಿವೀಲ್ ಆಗಿದ್ದ ಟೈಟಲ್ಲು. ಎಷ್ಟು ಕೇಳಿದ್ರು ಹೇಳಲಿಲ್ಲ. Kamandala ಅಂತ ಅಂದ್ಬಿಟ್ಟು ಹೊಸದಾಗಿ ಇಟ್ಟಿದ್ದಾರೆ ಟೈಟಲ್ಲು. ಡಿಫ್ರೆಂಟ್ ಆಗಿದೆ, ತುಂಬ ಕ್ಯಾಚಿ ಆಗಿದೆ. ಸೊ ಬೇರೆ ಇನ್ನೇನು ಮಾತಾಡೋಹಾಗಿಲ್ಲ. ಹಾಗಾಗಿ all the best for the team. Thank you so much.
ಆ, ಇಲ್ಲಿ ನೆರೆದಿರೋ ಎಲ್ಲ ಮೀಡಿಯಾ ಮಿತ್ರರಿಗೆ ನಮಸ್ಕಾರ ಹಾಗೂ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್, ಗೆಸ್ಟ್ ಆ್ಯಂಡ್ ಆ್ಯಕ್ಚುಲಿ ಇದು ತುಂಬ ನನಗೆ ಫಸ್ಟ್ ಮೂವಿ ಫ್ರಮ್ ನಂಗೆ ಕನ್ನಡದಿಂದ, ಸೊ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಆ್ಯಂಡ್ I hope ನನ್ನ ಪೂರ್ತಿಯಾದ ಪ್ರಯತ್ನ ನಾನು ಈ ಮೂವಿಗೆ ಹಾಕಿ I I hope this will be success. And ನಮ್ಮ ಟೀಮ್ ಅವರಿಗೆ ಎಲ್ಲರಿಗೂ all the very best. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Harshit Kumar ಅಂತ. ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ. ಅದೇ
ಕಮಾನ್, ಚೀರ್ ಅಪ್! ಎಲ್ಲ ಜೋರು ಚಪ್ಪಾಳೆ ಹೊಡೀರಿ ಸ್ನೇಹಿತರೆ.
ಅದೇ ಒಂದು ಖುಷಿ. ಬಟ್ ಒಂದು ಸಿನಿಮಾ ಮಾಡೋಕೆ ಹೊರಟಿದ್ದೀವಿ. ಎಲ್ಲರೂ ಬೆಂಬಲ ಇರಲಿ. Thank you.
Dancer ಅಲ್ಲ ಸರ್, ಸ್ಟೆಪ್ಸ್ ಎಲ್ಲ ಬರ್ತಾ ಇರುತ್ತೆ ಹೆಂಗೆ ಹೆಂಗೆ ಹಿಂಗೆ ಸರ್. ಅದೇ ತುಂಬ ಅದ್ಭುತವಾಗಿ ಸಾಂಗ್ ಮೂಡಿ ಬಂದಿದೆ. ಸೊ ನನ್ನ ಕೆರಿಯರ್ಗೆ ಇಡೀ ತಂಡದ ಪರವಾಗಿ ನಾನು ಧನ್ಯವಾದ ಅನ್ಕೋ, ಸಾರಿ, ಆಲ್ the best. Kannada cinema ನೋಡಿ, ಕನ್ನಡ ಸಿನಿಮಾ ಪ್ರೋತ್ಸಾಹಿಸಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.